ಜೈಲಿನಲ್ಲಿರುವ ದರ್ಶನ್ ಭೇಟಿಗೆ ಯುವತಿ ಆಗಮಿಸಿದ್ರು. ದರ್ಶನ್ ಭೇಟಿಗೆ ಅವಕಾಶವನ್ನ ಕೊಡದೇ ಇದ್ದಿದ್ದಕ್ಕೆ ಯುವತಿ ಹಾಗೇನೆ ಹೋಗಿದ್ದಾಳೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ನಟ ದರ್ಶನ್ ರವರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಅವರನ್ನ ಭೇಟಿ ಆಗಬೇಕು ಅಂತ ಯುವತಿಯೋರ್ವಳು ಬಂದಿದ್ಲು. ದರ್ಶನ್ ಭೇಟಿಗೆ ಜೈಲು ಅಧಿಕಾರಿಗಳು ಅವಕಾಶವನ್ನ ಕೊಟ್ಟಿಲ್ಲ. ಮಾಧ್ಯಮಗಳ ಕ್ಯಾಮೆರಾ ಕಾಣ್ತಾ ಇದ್ದಂತೆ ಆ ಯುವತಿ ಅಲ್ಲಿಂದ ಹೋಗಿದ್ದಾರೆ. ದರ್ಶನ್ ನಮ್ಮ ಕುಟುಂಬದವರು, ಹಾಗಾಗಿ ಅವರನ್ನ ನೋಡೋದಕ್ಕೆ ಬಂದಿದ್ದೆ, ಅಧಿಕಾರಿಗಳು ಅವಕಾಶವನ್ನ ಮಾಡಿಕೊಡ್ಲಿಲ್ಲ ಅಂತ ಯುವತಿ ಬೇಸರವನ್ನ ಕೂಡ ವ್ಯಕ್ತಪಡಿಸಿದ್ದಾಳೆ.
ಓಕೆ, ಹೊರಡಿ.
ಮಾಡ್ತೀವಿ ಫ್ರೆಂಡೇ ಅವರು, ಸೊ ಹಾಗಾಗಿ ರಿಲೇಟಿವ್ ದರ್ಶನ್ ಸರ್ನೇ ನಮ್ಮ ರಿಲೇಟಿವ್ ಅವರು, ಅದಕ್ಕೆ ನೋಡಕ್ ಬಂದಿದ್ದೀವಿ.
ಯಾರು ಯಾರನ್ನ?
ಇಂಥದ್ದೇನಕ್ಕೆ ಸರ್?
ಅಲ್ಲ, ಓಕೆ, ಇದು ಪರ್ಮಿಷನ್ ಕೊಟ್ರ ಪೊಲೀಸರು?
ಇಲ್ಲ ಸರ್, ಕೊಟ್ಟಿಲ್ಲ.
ಫ್ಯಾಮಿಲಿ ಬಿಟ್ಟು ಬೇರೆ ಯಾರಿಗೂ ಕೊಡಲ್ಲ ಅಂದ್ರೆ?
ಯಾರಿಗೂ ಕೊಡಲ್ಲ ಅಂತಂದ್ರೆ ರಿಲೇಟಿವ್ಸ್ ಇದ್ರು ಕೊಡಲ್ಲ ಅವರು.
Okay, your good name ma'am?
Sir, ಅದೆಲ್ಲ ಬಿಡಿ ಸರ್, ಏನಕ್ಕೆ ಶೂಟ್ ಮಾಡ್ತೀರಾ ಸರ್?
Okay, ಹೊರಡಿ. ಆಯ್ತು, thank you.
Please ಇದನ್ನ ಸುಮ್ಮನೆ ಏನಕ್ಕೆ ಶೂಟ್ ಮಾಡ್ತೀರಾ sir?
Okay, fine, thank you. Okay ma'am, fine, move.
Mobile ಕವರ್ನಲ್ಲೂ ದರ್ಶನ್ ಕೈದಿ ನಂಬರ್ ಹವಾ ಜೋರಾಗಿದೆ. ಮೊಬೈಲ್ ಕವರ್ನಲ್ಲಿ ರಾರಾಜಿಸ್ತಾ ಇದೆ ಕೈದಿ number six one zero six. Social ಮೀಡಿಯಾದಲ್ಲಿ ಸಖತ್ ಟ್ರೆಂಡಿಂಗ್ನಲ್ಲಿದೆ ದರ್ಶನ್ ರವರಿಗೆ ಕೊಟ್ಟಿರುವಂತಹ ಖೈದಿ number six one zero six. Bike, ಆಟೋಗಳ ಹಿಂದೆಯೂ ಕೂಡ ನಂಬರ್ ಮತ್ತು ಸ್ಟಿಕ್ಕರ್ ಅನ್ನ ಹಾಕೊಂಡಿದ್ದಾರೆ. ವಾಹನಗಳಿಗೆ ಸ್ಟಿಕ್ಕರ್ ಅನ್ನ ಹಾಕಿಸಿದ್ದಾರೆ ದರ್ಶನ್ ರ ನೂರಾರು ಅಭಿಮಾನಿಗಳು. ಕೈದಿ number six one zero six ಸ್ಟಿಕ್ಕರ್ಗೆ ಇದೀಗ ಫುಲ್ ಡಿಮಾಂಡ್ ಇದೆ. ಗಮನಿಸ್ತಾ ಇದ್ದೀರಿ, ಆಟೋ ಇರಬಹುದು, ಬೈಕ್ ಇರಬಹುದು, ಮೊಬೈಲ್ ಕವರ್ ಇರಬಹುದು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇದೀಗ ಡಿಬಾಸ್ಗೆ ಕೊಟ್ಟಿರುವಂತಹ, ಅಂದ್ರೆ ದರ್ಶನ್ರಿಗೆ ಕೊಟ್ಟಿರುವಂತಹ ಈ ನಂಬರ್ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ನಲ್ಲಿದೆ. ಈಗಾಗಲೇ ಫಿಲ್ಮ್ ಮಾಡಬೇಕು ಅಂತ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು ಕೂಡ ಎಷ್ಟೋ ಮಂದಿ ಫಿಲ್ಮ್ ಚೇಂಬರ್ ಬಳಿ ಬಂದಿದ್ರು. ಗಮನಿಸ್ತಾ ಇದ್ದೀರಿ. ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ದರ್ಶನ್ರಿಗೆ ಜೈಲ ಅಧಿಕಾರಿಗಳು ಕೈದಿ ನಂಬರ್ ಅನ್ನ ಕೊಟ್ಟಿದ್ದಾರೆ. ಆ ನಂಬರ್ ಬಂದು ಸಿಕ್ಸ್ ಒನ್ ಜೀರೋ ಸಿಕ್ಸ್. ಮತ್ತೊಬ್ಬ ನನ್ನ ಗಾಡಿಗೆ ಇದೇ ನಂಬರ್ ಅನ್ನ ಇಟ್ಕೊಂತೀನಿ ಅಂತ ಆರ್ ಟಿ ಒ ಕಚೇರಿಯಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋದಕ್ಕೂ ಕೂಡ ಮುಂದಾಗಿದ್ದ. ಗಮನಿಸ್ತಾ ಇರಬಹುದು ಯಾವ್ಯಾವ ರೀತಿಯಾಗಿ ಖೈದಿ ನಂಬರ್ ಟ್ರೆಂಡ್ ಆಗ್ತಾ ಇದೆ ಅಂತ ಹೇಳಿ. ಇನ್ನು ಡಿ ಗ್ಯಾಂಗ್ ಅಂತ ಹೇಳಿ ಫಿಲ್ಮ್ ಅನ್ನ ಮಾಡೋದಕ್ಕೂ ಕೂಡ ಮುಂದಾಗಿದ್ದಾರೆ. ಆದರೆ ಕಥೆ ಇದೇ ಇರುತ್ತಾ ಬೇರೆ ಇರುತ್ತಾ ಗೊತ್ತಿಲ್ಲ. ರಿಜಿಸ್ಟ್ರೇಷನ್ಗಂತೂ ಸಾಲು ಸಾಲಾಗಿ ನಿರ್ದೇಶಕರು, ನಿರ್ಮಾಪಕರು ಬರ್ತಾ ಇದ್ದಾರೆ ಅನ್ನೋ ಮಾಹಿತಿಯನ್ನ ಕೂಡ ನಿಮಗೆ ಕೊಟ್ಟಿದ್ವಿ. ಸೋಷಿಯಲ್ ಮೀಡಿಯಾದಲ್ಲಿ ಖೈದಿ number six one zero six ಸಖತ್ ಟ್ರೆಂಡಿಂಗ್ ನಲ್ಲಿದೆ. ಬೈಕ್ಗಳ ಹಿಂದೆ ಇರಬಹುದು, ತಮ್ಮ ಆಟೋ ಇರಬಹುದು, ಕಾರ್ ಇರಬಹುದು, ಮೊಬೈಲ್ ಕವರ್ ಇರಬಹುದು, ಎಲ್ಲೆಲ್ಲೂ ಕೂಡ ದರ್ಶನ್ರ ಈ ಖೈದಿ ನಂಬರ್ ಟ್ರೆಂಡಿಂಗ್ ನಲ್ಲಿದೆ. ಜೊತೆಗೆ ಬೇಡಿಯ ಚಿತ್ರವನ್ನು ಕೂಡ ಹಾಕೊಂಡಿದ್ದಾರೆ. ಡಿ ಸಿಕ್ಸ್ಟಿ ಅಂತ ಹೇಳಿ ಖೈದಿ number six one zero six. ಹಾಗೇನೆ ಆ ಬೇಡಿ ಚಿಹ್ನೆ ಇರುವಂತಹ ಒಂದಷ್ಟು ಸಿಂಬಲ್ಸ್ ಅನ್ನ ಕೂಡ ಸ್ಟಿಕ್ಕರ್ಸ್ ಆಗಿ ಬಳಸ್ಕೊಂಡಿದ್ದಾರೆ.
‘ಡೆವಿಲ್’ ಬಿಟ್ಟು ಬೇರೆ ಸಿನಿಮಾ ನೋಡಲ್ಲ ಎನ್ನುತ್ತಿರುವ ಫ್ಯಾನ್ಸ್, ದರ್ಶನ್ ಫ್ಯಾನ್ಸ್ಗೆ ಬುದ್ಧಿವಾದವನ್ನ Sa Ra Govind ಅವರು ಹೇಳಿದ್ದಾರೆ. ಹಾಗಿದ್ರೆ ಏನ್ ಮಾತನಾಡಿದ್ದಾರೆ Sa Ra Govind ಅವರ ಜೊತೆಗೆ ನಮ್ಮ ಪ್ರತಿನಿಧಿ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ದರ್ಶನ್ ಅವರು ಈ ಒಂದು ಸ್ಥಿತಿಗೆ ಬರೋದಕ್ಕೆ ಇವತ್ತು ಸಾಕಷ್ಟು ಕಾರಣಗಳಿರ್ಬೋದು. ಆದರೆ ನೀವು ಕೂಡ ಅವ್ರಿಗೆ ಎರಡು ಸಿನಿಮಾಗಳನ್ನ ಮಾಡಿದ್ದೀರಾ, ಭಗವಾನ್ ಮತ್ತೆ ಲಾಲಿ ಹಾಡು ಸಿನಿಮಾಗಳನ್ನ. ಸೊ ಆ ದರ್ಶನ್ ಇವತ್ತು ಕಾಣ್ತಾ ಇಲ್ಲ ಯಾರಿಗೂ ಕೂಡ. ಸೊ ಏನ್ ಹೇಳ್ತೀರಿ ಸರ್? ಇದು ಒಂದು ರೀತಿ ಚಿತ್ರರಂಗಕ್ಕೆ ಈ ಒಂದು ಘಟನೆ ಏನಿದೆ ಅದೊಂದು ರೀತಿ ಕಪ್ಪು ಚುಕ್ಕೆ. ಸೊ ಏನ್ ಹೇಳ್ತೀರಿ?
ನಾನು ಅವನ್ನ ಹಾಕೊಂಡು ಎರಡು ಪಿಕ್ಚರ್ ಮಾಡಿದ್ದೀನಿ. ಒಂದಕ್ಕೆ ರಾಜ್ಯ ಪ್ರಶಸ್ತಿ ಬಂದಿದೆ, ಯಾವುದು ಲಾಲಿ ಹಾಡು ಚಿತ್ರಕ್ಕೆ ರಾಜ್ಯ ಪ್ರಶಸ್ತಿ. ಇನ್ನೊಂದು ಭಗವಾನ್, ಅದು ಸೂಪರ್ ಡೂಪರ್ ಹಿಟ್ಟು ಕಮರ್ಷಿಯಲ್ಲಿ. ಎರಡು ಚಿತ್ರಗಳನ್ನ ಆದ ನಾನು ಚಿತ್ರರಂಗಕ್ಕೆ ಬಂದಂಥ ಸಂದರ್ಭದಲ್ಲಿ ಬಹುಶಃ ನಂದು ಮೂರನೇ ಅಥವಾ ನಾಲ್ಕನೇ ಚಿತ್ರ ಇರ್ಬೋದು ಲಾಲಿ ಹಾಡು. ಅಲ್ಲಿಂದ ಭಗವಾನ್, ಇಷ್ಟು ಚಿತ್ರಗಳನ್ನು ಮಾಡ್ಕೊಂಡು ಬಂದ. ಬಹುಶಃ ಇವತ್ತಿನ ಪರಿಸ್ಥಿತಿ ನೋಡಿದಾಗ ಯಾಕೆ ಹಿಂಗಾಯಿತು, ಯಾವ ದರ್ಶನ್ ಯಾವ ರೀತಿ ಇರಬೇಕಾಗಿತ್ತು ಆ ರೀತಿ ಇಲ್ವಲ್ಲ ನಮ್ಮ ಹುಡುಗ, ಭಾಳ ನೋವಾಗುತ್ತೆ. ಚಿತ್ರರಂಗಕ್ಕೆ ಅನೇಕ ಜನ ಹಿರಿಯರ ಒಂದು ಮಾರ್ಗದರ್ಶನ ಇದೆ, ಅವರ ಆದರ್ಶಗಳಿದ್ದಾವೆ. ಅವರ ಆದರ್ಶಗಳನ್ನು ನೀನು ನೋಡಿಕೊಂಡು ಚಿತ್ರರಂಗದಲ್ಲಿ ಬೆಳಿಬೇಕಾಗಿತ್ತು, ಬೆಳೀಲಿಲ್ಲ. ತಪ್ಪು ಒಂದು ಸಾರಿ ಮಾಡ್ತಾರೆ, ಎರಡು ಸಾರಿ ಮಾಡ್ತಾರೆ. ಆದರೆ ದರ್ಶನ್ ಪದೇ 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 ತಪ್ಪು ಮಾಡೋದ್ರ ಮೂಲಕ ಇವತ್ತು ಇಂಥ ಪರಿಸ್ಥಿತಿಯನ್ನು ತಲುಪಬೇಕಾಯಿತು. ಯಾಕೆಂದರೆ ನಿನ್ನನ್ನು ಭಾಳಷ್ಟು ಜನ ಇವತ್ತು ಆರಾಧಿಸ್ತಾರೆ, ಡಿ ಬಾಸ್ ಡಿ ಬಾಸ್ ಅಂತ ಆರಾಧಿಸ್ತಾರೆ. ಅವ್ರಿಗೆಲ್ಲ ಏನು ಉತ್ತರ ಕೊಡ್ತೀಯ, ಸಮಾಜಕ್ಕೆ ಏನು ಸಂದೇಶ ಕೊಡ್ತೀಯ? ಇಲ್ಲಿ ಒಂದು ಮಾತು, ಅಕಸ್ಮಾತ್ ಏನಾದರೂ ದರ್ಶನ್ ಹೊರಗಡೆ ಬರೋದೇ ಇಲ್ಲ ಅನ್ನೋದಾದ್ರೂ ಚಿತ್ರರಂಗ ಏನು ನಿಲ್ಲಲ್ಲ, ಅದ್ರ ಪಾಡಿಗೆ ಅದು ನಡೀತಾ ಇರುತ್ತೆ. ಆದರೆ ಒಬ್ಬ ದೊಡ್ಡ ಕಲಾವಿದನ್ ಕಳ್ಕೊಂಡ್ವಲ್ಲ ಅನ್ನೋ ನೋವಾಗುತ್ತೆ, ದೊಡ್ಡ ಲಾಸು. ಇವತ್ತು ದರ್ಶನ್ಗೆ ಏನಾದರೂ ಅಂತ ಒಂದು ಶಿಕ್ಷೆ ಆಗ್ಬಿಟ್ರೆ ಚಿತ್ರರಂಗಕ್ಕೆ ದೊಡ್ಡ ಲಾಸೆ. ರಾಜ್ಕುಮಾರ್ ವಿಷ್ಣುವರ್ಧನ್ ಜೊತೆ ಬೆರ್ಕೊಂಡು ಬೆರೆತಂಥವ್ರು ಯಾರು, ನಮ್ಮ ತೂಗುದೀಪ್ ಅವರು. ಇವತ್ತು ಅವರು ಅವರಿದ್ದಿದ್ರೆ ಎಷ್ಟು ನೋವು ಅನುಭವಿಸ್ಬೇಕಾಯ್ತು. ಇವತ್ತು ಆ ಜಾಗದಲ್ಲಿ ಆ ತಾಯಿ ಇದ್ದಾರೆ. ಅವರು ಅವ್ರು ಯಾವ ರೀತಿ ಯಾವ ಪರಿಸ್ಥಿತಿಲಿದ್ದಾರೆ ಅಂತ ಯಾರಿಗಾದ್ರೂ ಗೊತ್ತಾ? ಶ್ರೀಗಂಧದ ನಾಡು ಕನ್ನಡ ನಾಡು ಅಂತ ಹೇಳ್ಬಿಟ್ಟು ಸ್ಯಾಂಡಲ್ವುಡ್ ಅದಕ್ಕೆ ಹೆಸರು ಕೊಟ್ಟಿರೋದು ನಮ್ಮ ಇಂಡಸ್ಟ್ರಿಗೆ. ಅಂಥ ಸ್ಯಾಂಡಲ್ವುಡ್ಡಲ್ಲಿ ಇಂಥವ್ರು ಇನ್ನೂ ಇದ್ದೀರಾ ರೀ? ಎಂಬತ್ತು ವರ್ಷದಿಂದ ಚಿತ್ರರಂಗ ನಡ್ಕೊಂಬಂದಿದೆ. ರಾಜ್ಕುಮಾರ್ ತಿರ್ಗ ಸತ್ರು ಚಿತ್ರರಂಗ ಉಳಿದಿದೆ, ವಿಷ್ಣುವರ್ಧನ್ ಹೋದ್ರು ಉಳಿದಿದೆ, ಇನ್ನೊಬ್ಬ ಹೋದ್ರು ಉಳಿದಿದೆ, ಇನ್ನೊಬ್ಬ ಹೋದ್ರು ಉಳಿದಿದೆ. ಯಾರ್ಯಾರು ಹೋಗ್ತಾರೋ ಹೋಗ್ತಾರೆ, ಚಿತ್ರರಂಗ ಯಾವತ್ತೂ ನಿಲ್ಲಲ್ಲ. ನೀವು ಡೆವಿಲ್ ಬರೋವರೆಗೂ ಬೇರೆ ಪಿಕ್ಚರ್ ನೋಡಬೇಡಿ ಅಂದರೆ ಅವ್ರೇನು ಮನುಷ್ಯರಲ್ವಾ, ನಿರ್ಮಾಪಕರಲ್ವಾ, ದುಡ್ಡು ಹಾಕಿಲ್ವಾ ದುಡ್ಡು ಹಾಕಿಲ್ವಾ? ಇಂಥ ಸಂದೇಶಗಳನ್ನೆಲ್ಲ ಕೊಟ್ಟರೆ ನಿಮಗೆ ಜನ ಚೀತು ಅಂತ ಉಗಿಯೋದು. ಆ ಕೆಲಸ ಮಾಡಬೇಡಿ ದಯವಿಟ್ಟು. ಬರುತ್ತೆ ಡೆವಿಲ್, ಯಾವತ್ತಾದರೂ ಒಂದು ದಿವಸ ಬಂದೇ ಬರುತ್ತೆ, ಕಾಯಿರಿ ನೀವು.
ನೀವು ಕಾಯಿರಿ, ಎಷ್ಟು ಇಂಥ ಹೇಳೋರು ನೀವು ನೋಡಬೇಡಿ, ಬೇರೆಯವ್ರಿಗೆಲ್ಲ ಯಾಕೆ ಸಂದೇಶ ಕೊಡ್ತೀರಾ? ಇದೆಲ್ಲ ಮಾಡಬಾರ್ದು.
ಸೊ ನೋಡಿದ್ರಲ್ಲ, ಇದಿಷ್ಟು ನಿರ್ಮಾಪಕರಾದ Sa Ra Govind ಅವರ ಮಾತು. ಕ್ಯಾಮರಾ ಪರ್ಸನ್ ಮಹೇಂದ್ರ ಜೊತೆ ಮಂಗಳ ರಾಜಗೋಪಾಲ್, ಟಿವಿ ನೈನ್, ಬೆಂಗಳೂರು.